ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವ ಈ ಖಡ್ಗ ನನ್ನ ಕೈಯಲ್ಲಿರುವಾಗ ಪಾಂಡವರಿಗೆ ಅಪಜಯದ ಮಾತೆ ದೊಡ್ಡಪ್ಪ. ಅಂತ ಆಪತ್ತಾದರೇನು ದೊಡ್ಡಪ್ಪ ನಮಗೆ ಒದಗಿ ಬಂದಂತಿರುವುದು.
ಅಭಿಮನ್ಯು, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮಗಿಲ್ಲ. ವ್ಯೂಹದಿಂದ ಉಚಿತರಾದ ಕೌರವರ ಪಾವ ಪಾತ್ರಗಳಿಂದ ನಮ್ಮ ಸೈನ್ಯವೆಲ್ಲವೂ ಹತವಾಗುತ್ತಿರುವುದು.
ದೊಡ್ಡಪ್ಪ, ದೊಡ್ಡಪ್ಪ, ಬಿಡ ಚಿಂತೆಯನ್ನು, ಬಿಡ ಚಿಂತೆಯನ್ನು ತೆರವು ಮಾಡಲು ಕೊಡುವೆ ಅಭಯ. ದೊಡ್ಡಪ್ಪ, ಹಿಡಿದು ದ್ರೋಣನ ಚಕ್ರವ್ಯೂಹ ಭೇದಿಸಿ ಬರುವೆ ನಾನೀಗ. ದೊಡ್ಡಪ್ಪ, ಬಿಡಿದು ದ್ರೋಣನ ಚಕ್ರವ್ಯೂಹ ಭೇದಿಸಿ ಬರುವೆ ನಾನೀಗ. ವೈರಿಯ ಸೇನೆಗಳ ಖಂಡಿಸಿ ಬರುವೆ ದೊಡ್ಡಪ್ಪ, ವೈರಿಯ ಸೇನೆಗಳ ಖಂಡಿಸಿ ಬರುವೆ. ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆಯನ್ನು ತೆರವು ಮಾಡಲು ದೊಡ್ಡಪ್ಪ. ತಂದೆ ಪಾರ್ಥನ ದಯವ ಮೀರದೆ ಈ ವೇಷನೆ ಎದುರಲ್ಲಿ ಬರಲೆ ದೊಡ್ಡಪ್ಪ. ತಂದೆ ಪಾರ್ಥನ ದಯವ ಮೀರದೆ ಈ ವೇಷನೆ ಎದುರಲ್ಲಿ ಬರಲೆ. ರಣದೊಳಗೆ ಕಿಡಿಸುವೆ ತರಳುಗಳ ಬಗೆದಿರದೆ, ರಣದೊಳಗೆ ಕಿಡಿಸುವೆ ತರಳುಗಳ ಬಗೆದಿರದೆ. ಬಿಡೆ ಚಿಂತೆಯನ್ನು, ಬಿಡೆ ಚಿಂತೆಯನ್ನು ತೆರವು ಮಾಡಲು. ದೊಡ್ಡಪ್ಪ,
ಅಭಿಮನ್ಯು,
ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ ದೊಡ್ಡಪ್ಪ? ನಾನು ಆ ಚಕ್ರವ್ಯೂಹವನ್ನು ಭೇದಿಸಲು ಈಗಾಗಲೇ ಕಲಿತಿರುವೆನು. ಅದರ ಉಪಯೋಗಕ್ಕೆ ಒದಗಿ ಬಂದಂತಿದೆ. ನನಗೆ ಅನುಮತಿಯನ್ನೇ ನೀಡಿ ದೊಡ್ಡಪ್ಪ.
ಬಾಪು ಅಭಿಮನ್ಯು, ಬಾಪು ನಮ್ಮ ವಂಶದ ಗೌರವ ಸ್ವರೂಪರು.
ಕುಮಾರ, ಚಕ್ರವ್ಯೂಹವನ್ನು ಭೇದಿಸಲು ನಿನ್ನ ಉತ್ಸಾಹವನ್ನು ಅಭಿನಂದಿಸಿದನು. ಆದರೆ ಈ ಕೆಲಸ ನಿನ್ನಿಂದ ಆಗದು ಮಗು. ನಾವೆಲ್ಲರೂ ಜೀವಿಸಿದ್ದು ನಿನ್ನನ್ನು ಆ ದುಸ್ಸಾಹಸವಾದ ಕಾರ್ಯಕ್ಕೆ ಕಳಿಸುವುದು ಲೋಕಾಭಿಮಾನವೆನಿಸುವುದು.
ದೊಡ್ಡಪ್ಪ, ನನ್ನನ್ನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ಆದರೆ ಅದರೊಳಗಿರೋ ಜೀವಜ್ಯೋತಿಯು ಚಿಕ್ಕದಲ್ಲ ದೊಡ್ಡಪ್ಪ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸಲು ಕಲಿತಿರುವೆನು. ನನಗೆ ಅನುಮತಿಯನ್ನು ನೀಡಿ, ನಾನು ಆ ಚಕ್ರವ್ಯೂಹವನ್ನು ಭೇದಿಸಿ ಬರುವೆನು ದೊಡ್ಡಪ್ಪ. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ನನಗೆ ಅನುಮತಿಯನ್ನು ಕೊಡಿ ದೊಡ್ಡಪ್ಪ, ಆಗ ತಿಳಿಯಿರಿ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂದು.
ಅಗ್ರಜ,
ಅಭಿಮನ್ಯು
ಅಭಿಮಾನಿನ ಪ್ರಾರ್ಥನೆ ನಿರಾಕರಿಸಬೇಡ. ವೀರ ಬಾಲಕನು
ಸಹೋದರ,
ಉತ್ಸಾಹದಲ್ಲೇ ಜಲಸಂಚಾರವಾಗದಿರಲಿ. ನಾನು ಸೈನ್ಯವನ್ನು ತೆಗೆದುಕೊಂಡು ಹೋಗಿ ಅಭಿಮಾನಿಗೆ ಸಹಾಯಕ್ಕಾಗಿ ನಿಲ್ಲುವೆನು. ಅಭಿಮಾನಿ ಭೇದಿಸಿ ನಾವೆಲ್ಲರೂ ಒಳಗೆ ನುಗ್ಗಿ ಅದನ್ನು ಭಿನ್ನ ಭಿನ್ನವಾಗಿ ಅನಿರೀಕ್ಷಿತವಾಗಿ
ಇಲ್ಲ.
ಒದಗಿದ ಸಹಾಯವನ್ನು ಬಿಡುವುದು ಉಚಿತವಲ್ಲ.
ಸಹೋದರ ಭೀಮಸೇನ, ನಿನ್ನ ಇಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಗಿಡುವೆನು. ಈ ಯುದ್ಧ ರಂಗದಲ್ಲಿ ಒಂದು ಕ್ಷಣವು ಈತನನ್ನು ಬಿಟ್ಟಿರಲಾಗದು. ಧನಂಜಯನ ಪ್ರಾಣವನ್ನು ಚಳಿಯದಂತೆ ಪುನಃ ಅವನ ಕೈ ಸೇರಲಿ.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನಗೆ ವಜ್ರ ಕವಚದಂತೆ ರಕ್ಷಿಸಿಕೊಂಡಿರುವಾಗ ಪಾಂಡವರಿಗೆ ಭಯವೇ ದೊಡ್ಡಪ್ಪ. ಇಂದಿನ ಯುದ್ಧದಲ್ಲಿ ಕೌರವರಿಗೆ ಮರಣವೇ ಸಿದ್ಧ.